ಈ ಮನುಷ್ಯನ ವರ್ತನೆಯೊಳಗೆ ಬದಲಾವಣೆ ಆಗ್ತಾ ಇರೋದನ್ನು ನೋಡಿ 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 ಇದು ಎಲ್ಲಿವರೆಗೆ ಬರುತ್ತಪ್ಪ ಅಂತ ಅಂದ್ಕೊತಿದ್ದೆ. ಆದರೆ ಎಲ್ಲಿವರೆಗೆ ಬಂದೈತಿ ಅನ್ನೋದನ್ನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದನೇದು, ಮನುಷ್ಯನ ಒಂದು ಸಹಜ ಆಸೆ ತನ್ನದೇ ಆದಂಥ ಮನೆಯನ್ನು ಹೊಂದಬೇಕನ್ನೋದು. ಆಯಿತು, ಇದು ಸಹಜ ಆಸೆ. ಆದರೆ ಎಂಥ ಮನೆ? ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ಅಂಗೈಯಷ್ಟು ಜಾಗ ಸಾಕು ಹಾಯಾಗಿರೋಕೆ ಅಂತ ಒಂದು ಹಾಡು. ಆದರೆ ಮನುಷ್ಯನಿಗೆ ಯಾವುದರಲ್ಲೂ ಸಮಾಧಾನನೇ ಇಲ್ಲ. ಮಾತೆತ್ತಿದರೆ ಮೂರಡಿ ನಾಲ್ಕಡಿ ಮಂದಿ ನಾವು ಅಂತಿಕೊಂಡು ಅಂತೀವಿ ಖರೆ. ಆದ್ರೆ ನಮಗೆಲ್ಲ ಇವತ್ತು ಮನೆ ಅಂದ್ರೆ ಅದು ಅರಮನೆ ಅಂತಿರ್ಬೇಕು, ಹಂಗಾಗೈತಿ ಈಗ. ಅರಮನೆ ಆಯಿತು ಹೋಗಲಿ, ಆದರೆ ಜೀವನದ ಸಹಜ ಬೇಡಿಕೆಗಳಾದಂಥ ಒಂದು ಮನೆ ಹೇಗಿರಬೇಕು ಅನ್ನೋ ಕಲ್ಪನೆ ಇವತ್ತು ಎಷ್ಟು ಬದಲಾವಣೆ ಆಗಿದೆಯಪ್ಪ ಅಂತಂದರೆ ಸಣ್ಣಗೆ ಸಣ್ಣಗೆ ದೇರ್ಕೋಡಿ ಹೋಯಿತು. ಪೂಜಾ ಮಂದಿರ ಅನ್ನೋದು ಯಾವ ಬಿಲ್ಡಿಂಗ್ನಲ್ಲೂ ಇಲ್ಲ. ಸುಮ್ಮನೆ ಒಂದು ತೂಗುಪಟ ಹಾಕಿರ್ತಾರೆ, ಪರಮೇಶ್ವರ, ಪಾರ್ವತಿ, ಗಣಪತಿ, ಮುಗೀತು. ಅದಕ್ಕೆ ಕೈ ಮುಗಿತಾರೆ, ಒಂದಿಷ್ಟು ಉದ್ದಿನ ಕಡ್ಡಿ ಬೆಳಗ್ತಾರೆ ಅಲ್ಲೇ ತೂಗುಪಟಕ್ಕೆ. ಕಾನ್ಸೆಪ್ಟ್ ಹೋಯ್ತದು. ಪೂಜಾ ಮಂದಿರ ಅಂತಕ್ಕಂಥ ಕಾನ್ಸೆಪ್ಟ್ ಹೋಯ್ತು. ಹಿಂದಿನ ಕಾಲಕ್ಕೆ ಏನಿತ್ತು, ತಲೆ ಕೆಟ್ಟಾಗ ದೊಡ್ಡ ದೊಡ್ಡ ಪೂಜಾ ಕೋಲಿರ್ತಿತ್ತು, ಒಳಗೆ ಹೋಗಿ ಕುಂತು ಅದು ಅನೇಕ ದೇವರುಗಳು ಹೊಳಿತಕ್ಕಂಥ ದೀಪದೊಳಗೆ ಅನೇಕ ದೇವರುಗಳು ಊದುಬತ್ತಿ ಹಚ್ಚಿ ಆ ಸುಗಂಧದೊಳಗೆ ದೇವ್ರ ಮುಂದೆ ಕುಂತ್ರಪ್ಪ ಅಂದ್ರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ಕೊಂತ ಕುಂತ್ರಪ್ಪ ಅಂದ್ರೆ ಒಂದು ಅಸೀಮ ಆನಂದ ಸಿಗ್ತಿತ್ತು, ನೊಂದ ಮನಸ್ಸಿಗೆ ಸಾಂತ್ವನ ಸಿಗ್ತಿತ್ತು, ಒಂಥರ ಖುಷಿ ಇರ್ತಿತ್ತು. ಇವತ್ತು ಅದು ಕಳ್ಕೊಂಡ್ಬಿಟ್ರಿ. ಪೂಜಾ ಮಂದಿರ ಅನ್ನೋದನ್ನು ತೆಗೆದು ಹಾಕಿ ಕಳ್ಕೊಂಡ್ಬಿಟ್ವಿ. ಆನಂತರ ಎರಡನೇದು ಲುಪ್ತ ಆಗಿದ್ದು ನಮ್ಮ ಮನೆಯೊಳಗೆ ಅಡುಗೆ ಮನೆ. ಇವತ್ತು ಗಂಡ ಹೆಂಡತಿ ದುಡಿತಾರ ಅಥವಾ ಕೂಡು ಕುಟುಂಬ ಹೋಯ್ತು, ಗ ಇಬ್ಬರೂ ನೌಕರಿ ಮಾಡ್ತಾರೆ. ನೌಕರಿ ಮಾಡೋ ಕಾಲಕ್ಕೆ ಅಡುಗೆ ಯಾರು ಮಾಡ್ತಾರೆ? ಹೊರಗೆ ಹೊರಗೆ ತಿಂದ್ಕೊಂಡು ಅಡ್ಡಾಡ್ತಾರೆ. ಹೀಗಾಗಿ ಅವರಿಗೆ ಅಡುಗೆ ಮನೆ ಯಾಕೆ ಬೇಕು ಅನ್ನಿಸ್ತು. ಈಗ ಅಡುಗೆ ಮನೆ ಇಲ್ಲದ ಮನೆಗಳು ಸೃಷ್ಟಿಯಾಗ್ತಾ ಇವೆ. ಇದರ ಬದಲಾಗಿ ಒಂದು ಮತ್ತೊಂದಿಷ್ಟು ಬದಲಾವಣೆ ಎಲ್ಲಾಗಿದೆಪ್ಪ ಅಂತ ನಾನು ನೋಡ್ತಾ ಇರೋದು ಅಂದರೆ ಬಾತ್ರೂಮ್ ಮತ್ತು ಪಾಯ್ಖಾನೆಗಳು. ಅವು ಗಾರ್ಜಿಯಸ್ ಅದಾವ. ಪಂಚತಾರ ಏನಾದರೂ ವೈಭವ ಬೇಕಾಗಿತ್ತಪ್ಪ ಅಂದ್ರೆ ಬಾತ್ರೂಮ್ ಮತ್ತು ಟಾಯ್ಲೆಟ್ನೊಳಗೆ. ಈಗ ಆ ಪ್ರತ್ಯೇಕ ಪ್ರತ್ಯೇಕ ಅಂತ ಇಲ್ಲ ಬಿಡ್ರಿ, ಅಟ್ಯಾಚ್ಡ್ ಅಂತೀವಲ್ಲ, ಆ ಅಟ್ಯಾಚ್ಡ್. ನಾನು ಮೊದಲು ಒಂದು ಹಂತದೊಳಗೆ ಒಬ್ಬ ವಕೀಲರ ಮನೆಗೆ ಸಹಜ ಭೇಟಿಗೆ ಹೋದಾಗ ವಾ ಸ್ವಲ್ಪ ವಾಶ್ರೂಮ್ಗೆ ಹೋಗ್ತೀವಿ ಅಂತ ತಿಳ್ಕೊಂಡು ಹೋಗಿದಾಗ ಅಲ್ಲಿ ತನ್ನ ಅದು ಎಂಥ ಚಂದ ಬಾತ್ರೂಮು, ಅಟ್ಯಾಚ್ ಬಾತ್ರೂಮ್ ಇತ್ತಪ್ಪ ಅಂತಂದ್ರೆ ದೊಡ್ಡ ಬಾತ್ರೂಮ್ ದೊಡ್ಡ ಬಾತ್ರೂಮ್ ದೊಡ್ಡ ಬಾತ್ರೂಮು ಅದ್ರೊಳಗೆ ಲಾ ಪುಸ್ತಕ ಇಟ್ಟಿದ್ದ ಓದಾಕ, ಪತ್ರಿಕೆ, ದಿನಪತ್ರಿಕೆ ಅವನ್ನೆಲ್ಲ ಇಟ್ಟಿದ್ದ. ಅದನ್ನು ನೋಡಿದ್ದಾಯ್ತು. ಅಂದ್ರೆ ಕೆಲ ಮಂದಿ ಈಗ ಮ್ಯೂಸಿಕ್ ಹಚ್ಕೊಂಡಾರ. ಕೆಲ ಮಂದಿ ಇತ್ತೀಚಿನ ಬೆಳವಣಿಗೆ ಏನಪ್ಪ ಅಂತಂದ್ರೆ ಚಂದಗ ಲೈಬ್ರರಿ ಮಾಡ್ಕೊಂಡಾರ, ಜೊತೆಗೆ ಅಲ್ಲಿ ಕುರುಚಲು ತಿನಿಸುಗಳನ್ನ ಇಟ್ಟಾರ್ರಿ ಪಾಯ್ಖಾನಿ ಒಳಗೆ. ಪಾಯ್ಖಾನಿ ಒಳಗೆ ಹುರ್ಕಡ್ಲಿ ಅಂತ ಇಟ್ ಹುರ್ಕಡ್ಲಿ ಅಂದರೆ ಹುರಿದ ಕಡಲೆಗಳು, ಹುರಿದ ಕಡಲೆಕಾಳು, ಶೇಂಗಾ ಕಾಳು, ಆನಂತರ ಏನಿದು ಹಳದಿರಾಮ ಏನದು ಕುರುಕುಲು ತಿಂಡಿಗಳು, ಪೊಟ್ಯಾಟೊದ್ದು ಸ್ನ್ಯಾಕ್ಸುಗಳು, ಇಂಥವು ಸಾಲ್ಗ ಡಬ್ಬ್ಯಾಗ ಇಟ್ಟಾರ ಪಾಯ್ಖಾನಿ ಒಳಗೆ. ಪಾಯ್ಕಾ ಈಗ ಆ ಪಾಯ್ಖಾನೆ ಅನ್ನೋದು ಹೋಗಿಬಿಟ್ಟದ. ಮೊದಲು ಪಾಯ್ಖಾನೆ ಒಳಗೆ ಕಾಲಿಟ್ಟು ಬಂದ್ರಪ್ಪ ಶಿಸ್ತು ಕೈ ತೊಕ್ಕೊಂತಿದ್ದೀವಿ, ಕಾಲು ತೊಕ್ಕೊಂತೀವಿ. ಇಲ್ಲವೇ ಇಲ್ಲ ಈಗ. ಅಯ್ಯೋ, ಟಿಶ್ಯೂ ಪೇಪರ್ ಇರ್ತದೆ, ಅದನ್ನು ಒರೆಸ್ಕೊಂತೀವಿ, ಅದರಲ್ಲೇ ಬಾಯಿನೂ ಒರೆಸ್ಕೊಂತೀವಿ, ಕುಂಡಿನೂ ಒರೆಸ್ಕೊಂತೀವಿ. ದೇವರೇ, ಎಂಥ ಕಾಲವನ್ನು ನಾವು ನೋಡ್ತಾ ಇದ್ದೀವಿ ಅನಿಸುತ್ತೆ. ಆ್ಯಕ್ಚುಲಿ ನೋಡಿದ್ದು ಕುರುಸಲ ತಿಂಡಿಗಳನ್ನು ಪಾಯ್ಖಾನೆಯೊಳಗೆ ಇಟ್ಟದ್ದನ್ನು ನೋಡಿ ದಂಗಾಗ್ಬಿಟ್ಟಿನಿ ನಾನು. ನಾ ಯಾತಕ್ಕೆ ಅಂತ ಕೇಳಿದ್ದೆ ನಾನು. ಯಾತಕ್ಕೆ ಅಂತ ಕೇಳಿದಾಗ ಉತ್ತರ ಭಾಳ ಮಜಾ ಅನ್ನಿಸ್ತು. ಗುರುಗಳ ಒಳಗೆ ಹೋಗಿ ನಮಗೆ ಈಗ ಎರಡೆರಡು ತಾಸು ಕೂಡು ಅಭ್ಯಾಸ ಆಗ್ಬಿಟ್ಟತಿ. ಹಾಂ, ಕಮೋಡ್ ಮ್ಯಾಗ ಕುಂತ ಮೇಲೆ ಏನು ಮಾಡ್ಬೇಕಂತ ತಿಳ್ಕೊಂಡು ಪೇಪರ್ ಓದ್ತೀವಿ, ಮೊಬೈಲ್ ನೋಡ್ತೀವಿ, ಒಂದು ವಿಡಿಯೋ ನೋಡ್ತೀವಿ, ಏನನ್ನು ನೋಡ್ತೀವಿ ಖರೆ. ಮತ್ತು ಅಲ್ಲಿ ಬ್ಯಾಸರ ಆದಾಗ ಇರಲಿ ಅಂತ ತಿಳ್ಕೊಂಡು ಮಗ್ಗಲ ಒಂದು ಅದನ್ನು ಕುರ್ಚಲ ತಿಂಡಿ ಇಡಾಕಿದ್ರೆ ಮಾಡ್ಯಾರ, ಅದನ್ನು ತಿಂತಾರ, ಮತ್ತು ಒಳಗೆ ಅದು ಹೋಗ್ತಿರ್ತದೆ, ಇದು ಮ್ಯಾಗ ಹಾಕ್ತಿರ್ತೈತಿ. ದೇವರೇ ದೇವರೇ, ಇನ್ನೂ ಏನೇನು ನೋಡ್ತಾ ಇದ್ದೀವಿ, ಏನೇನು ನೋಡಬೇಕಾಗಿದೆ, ಅದನ್ನೇ ನಾನು ಮುಂದಿನ ತ ಆ ತವಕ ಮುಂದೆ ಇನ್ನೂ ಏನು ಬರ್ಬೋದು ಅಂತ ತಿಳ್ಕೊಂಡು. ಹೀಗೂ ಉಂಟೆ, ಹೀಗಿದೆ, ಹೀಗುಂಟೆ ಅಂತ ಕೇಳಬೇಡಿ. ಹೀಗೆ ಪಾಯ್ಖಾನೆ ಪಾಯ್ ವಾಶ್ರೂಮ್ ಅಂತೀವೋ, ಪಾಯ್ಖಾನೆ ಅಂತೀವೋ, ಬಾತ್ರೂಮ್ ಅಂತೀರೋ, ಅದು ಏನಂತೀರ ಅನ್ರಿ. ಯಾಕಂದ್ರೆ ನಾವು ಹಳೆ ಕಾಲದ ಮಂದಿ ಪಾಯ್ಖಾನೆ ಬಾತ್ರೂಮ್ ಅಂತ ಬ ನಾವು ಬಳಸ್ತಾ ಇದ್ವಿ ಶಬ್ದಗಳನ್ನ. ಈಗಿನ ಮಂದಿ ವಾಶ್ರೂಮ್ ಅಂತಾರೆ, ವಾಶ್ರೂಮ್. ಆ ವಾಶ್ರೂಮ್ನೊಳಗೆ ಲೈಬ್ರರಿ ಮಾಡಿದ್ದಾರೆ. ತುಂಬ ಪಂಚತಾರ, ಭಾಳ ದೊಡ್ಡದು, ಗಾರ್ಜಸ್, ಎಷ್ಟು ಬ್ಯೂಟಿಫುಲ್ ಅಂತಂದ್ರೆ ಅದು ಏನು ಹೇಳಬಾರ್ದು ಅಂಥ ಇದನ್ನು ಕಟ್ಟಿದ್ದಾರೆ ವಾಶ್ರೂಮನ್ನು. ವಾವ್, ಹಾಂ, ಭಾಳ ಚಂದ. ನಾವು ಊಹಾ ಮಾಡ್ಲಿಕ್ಕೆ ಸಹಿತ ಸಿಕ್ಕಿಲ್ಲ ಅಷ್ಟು ಗಾರ್ಜಸ್ ಪಾಯ್ಖಾನೆಗಳು. ಸಾರಿ, ಪಾಯ್ಖಾನೆ ಅಂತಂದ್ರೆ ಅದಕ್ಕೊಂದು ಅಸಹ್ಯ ಅಂತ ಬರ್ತದೆ. ಅದಕ್ಕೆ ಪಾ ವಾಶ್ರೂಮ್ಗಳನ್ನು ಕಟ್ಟಿದ್ದಾರೆ. ಅದಕ್ಕೆ ಇನ್ನೂ ದೇವರು ಏನೇನೋ ತೋರಿಸ್ತಾನೋ ನೋಡಬೇಕಾಗಿದೆ ಈ ಬದಲಾಗತಕ್ಕಂಥ ಕಾಲಘಟ್ಟದೊಳಗೆ. ಅಂತೂ ಇಂಥದನ್ನು ನಾನು ನೋಡಿದ್ದೀನಿ, ಅದನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಸೊ ಅಡುಗೆ ಮನೆ ಹೋಯ್ತು, ದೇವ್ರ ಕೋಲು ಹೋಯ್ತು, ಆದ್ರೆ ಒಂದು ಅತ್ಯ ಅತ್ಯಾಧುನಿಕ ವಾಶ್ರೂಮ್ ಅಂತ ಬಂದೈತಿ. ಆದ್ರೆ ಇದೆಲ್ಲ ಅದು ವಾಶ್ರೂಮ್ ಕಮ್ ಕುರ್ಚಲು ತಿಂಡಿ, ತಿಂಡಿಂಗ್ ಕಮ್ ಕುರ್ಚಲು ತಿಂಡಿ, ಅದು ಏನಂತಾರೆ ಅದಕ್ಕೆ, ಸ್ನ್ಯಾಕ್ಸ್ ತಿನ್ನತಕ್ಕಂಥ ಒಂದು ಕ್ಯಾಂಟೀನ್ ಥರ ಮಾಡ್ಕೊಂಡಾರ ಅಲ್ಲಿ ವಾಶ್ರೂಮ್ ಒಳಗೆ. ಓದ್ತಾರೆ, ಓದಿ ಬೇಸರ ಆತಪ್ಪ ಅಂದ್ರೆ ಟಿ ವಿ ನೋಡ್ತಾರೆ. ಇದರೊಳಗೆ ಆ ಟಿ ವಿನೂ ಹಾಕ್ಯಂಡ್ರೆ ಕೆಲ ಮಂದಿ ಟಿ ವಿ ನೋಡ್ತಾರೆ, ಮೊಬೈಲ್ ನೋಡಿ ನೋಡ್ತಾರೆ. ಪ್ಲಸ್ ಒಂದು ಟೈಮ್ ಪಾಸ್ ಆಗ್ಬೇಕಲ್ಲ, ಅದಕ್ಕೆ ಕುರುಚಲು ತಿಂಡಿಗಳನ್ನು ಅಲ್ಲಿಟ್ಟಾರ. ಸೊ ಅಲ್ಲಿ ಕೆಳಗಡೆ ಹೋಗ್ತಿರ್ತೈತೆ, ಇಲ್ಲಿ ಮೇಲ್ಗಡೆ ಹಾಕ್ತಿರ್ತಾರೆ. ಹಿಂಗೆ ಬರ್ಬರ್ತ ಈಗ ಎರಡು ತಾಸು ಕಳೆಯಕತ್ಯಾರ. ಇನ್ನು ಎಲ್ಲಿ ಅದು ಮೂರ್ನಾಲ್ಕು ತಾಸು ಅಲ್ಲೇ ಕಳೀತಕ್ಕಂಥ ಪ್ರಸಂಗ ಬಂದರೂ ಏನೋ ಆಶ್ಚರ್ಯ ಇಲ್ಲ ಅನ್ಸುತ್ತೆ ನನಗೆ ಇದು ನೋಡಿದ್ರೆ. ಅದಕ್ಕೆ ಕಾಲಾಯ ತಸ್ಮೈ ನಮಃ ಅನ್ನೋದೊಂದೇ ನಮ್ಮ ಕೈಯಲ್ಲಿ ಇರೋದು ಅಷ್ಟು. ನಿಮಗೆ ಕೇಳಿ ಆಶ್ಚರ್ಯ ಅನ್ನಿಸ್ತಲ್ಲ, ಅಯ್ಯೋ ಬನ್ನಿ ನನ್ನ ಜೊತೆ ಬನ್ನಿ, ಸ್ವಲ್ಪ ನಮ್ಮ ಶಿಷ್ಯರ ಮನೆಗೆ ಹೋಗೋಣ, ಅಡ್ಡಾಡೋಣ. ಅಡ್ಡಾಡಿ ನೋಡಿ ಆದಮೇಲೆ ಅದನ್ನು ನೋಡಿ ಕಣ್ಣಾರೆ ಕಾಣ್ರಿ, ಖಂಡಿತವಾಗಿ ಹೇಳ್ತೀನಿ ನೀವು ಅದನ್ನು ಮಾಡಿಸ್ತೀರ. ಮನೆ ಕಟ್ಟೋ ಕನಸು ಕಾಣ್ತಾ ಇದ್ರಪ್ಪ ಅಂದ್ರೆ, ಅಥವಾ ಆಲ್ಟ್ರೇಷನ್ ಮಾಡೋ ಕಾಲಕ್ಕೆ ನಿಮ್ಮ ವಾಶ್ರೂಮ್ಗಳನ್ನು ಕೂಡ ಅಥವಾ ಬಾತ್ರೂಮ್ಗಳನ್ನು ಕೂಡ ಅಥವಾ ಟಾಯ್ಲೆಟ್ ಕಮ್ ಬಾತ್ಗಳನ್ನು ಕೂಡ ಗ್ಯಾರಂಟಿ ನೀವು ಅದನ್ನು ಆಲ್ಟ್ರೇಷನ್ ಮಾಡಿಸ್ತೀರಿ, ಅಪ್ಗ್ರೇಡ್ ಮಾಡಿಸ್ತೀರಿ ಅನ್ನೋ ವಿಶ್ವಾಸ ನಮ್ಮದಾಗಿದೆ. ಅದನ್ನೂ ನೋಡಿದ್ದೀವಿ ಒಂದು ಕಾಲವನ್ನು. ಎಪ್ಪತ್ತರ ಘಟ್ಟದಲ್ಲಿರ್ತಕ್ಕಂಥ ಈ ನಮ್ಮ ಜ ನಮ್ಮ ಸಮಕಾಲೀನರಿಗೆ ಏನೆಲ್ಲ ನೋಡ್ತಕ್ಕಂಥ ಪ್ರಸಂಗಗಳು ಬಂದವಲ್ಲ, ಅದೇ ಮಜಾ. ನಾವು ಅಂಥ ಕಾಲವನ್ನು ನೋಡಿದ್ದೀವಿ. ಹಾಂ, ತಂಬಿಗೆ ತೊಗೊಂಡು ಗುಡ್ಡದೊಳಗೆ ಹಾಂ ಎಲ್ಲರ ಜೊತೆ ಹರಟೆ ಹೊಡಿತಾ ಹಾಂ ಅಲ್ಲೊಮ್ಮೆ ಕುಂತು, ಅದು ಆದಮೇಲೆ ಅದೊಂದು ಕುಂತು ಒಂದು ನಾಲ್ಕೈದು ಸಲ ಅಡ್ಡಾಡಿ ಹಾಂ ಎದ್ದೆದ್ದು ಎದ್ದೆದ್ದು ಕುಂತು ಹಂದಿ ಬಂದು ಕೂಡ ಓಡಿಸ್ಕೊಂತ ಹಾಂ ಕುಂತು ಹೀಗೆಲ್ಲಾದರೂ ನೋಡಿದ್ದೀವಿ.
ಅದನ್ನು ನೋಡಿದ್ದೀವಿ. ಆನಂತರ ಸಾಮೂಹಿಕ ಪಾಯ್ಖಾನೆಗಳನ್ನ ನೋಡಿದ್ದೀವಿ, ಏನೇನೋ ಏನೇನು ನೋಡಿದ್ದೀವಿ. ಆನಂತರ ಇಂಥ ಪಾಯ್ಖಾನೆಗಳು ನೋಡಿದ್ದೀವಿ. ಬಾತ್ರೂಮ್ ಬರೀ ಪಾಯ್ಖಾನೆ ಹೋಯಿತು, ಬಾತ್ರೂಮ್ನೊಳಗೂ ಪಾಯ್ಖಾನೆ ಬಂತು. ಆನಂತರ ಬಾ ಬೆಡ್ರೂಮ್ನೊಳಗೆ ಬಂತದು. ಒಮ್ಮೆ ಹಿಂದ್ಗೆ ಟಾಯ್ಲೆಟ್ ಅನ್ನೋದು ಎಲ್ಲರೂ ಕೂಡ ಒಂದೇ ಇತ್ತು, ಒಂದೇ ಪಾಯ್ಖಾನೆ ಹದಿನೈದು ಇಪ್ಪತ್ತು ಮಂದಿಗೆ. ಇವತ್ತು ಪ್ರತಿಯೊಬ್ಬರಿಗೂ ಒಂದೊಂದು ಪಾಯ್ಖಾನೆ ಬೇಕು ಇವತ್ತು. ಯಾಕಪ್ಪ ಅಂದ್ರೆ ತಾಸುಗಟ್ಟಲೆ ಎರಡು ತಾಸುಗಟ್ಟಲೆ ಹೋದ್ರಪ್ಪ ಅಂತಂದ್ರೆ ಮತ್ತು ಒಂದೇ ಪಾಯ್ಖಾನೆ ಹೆಂಗೆ ಸಾಲತ್ತೆ ಹೇಳ್ರಿ ಬೇಕಾರೆ. ಹೀಗಾಗಿ ಒಂದು ಮನ್ಯಾಗ ಒಂದು ನಾಲ್ಕು ಮಂದಿ ಇದ್ರಪ್ಪ ಅಂತಂದ್ರೆ ಆರು ಪಾಯ್ಖಾನೆ ಏಳು ಪಾಯ್ಖಾನೆ ಮಾಡ ಮಾಡ್ಯಾರ. ಹಾಂ, ಏಳು ಪಾಯ್ಖಾನೆ ಮಾಡ್ಯಾರ. ಯಾಕಪ್ಪ ಅಂತಂದ್ರೆ ಅವ್ರು ಬರ್ತಕ್ಕಂಥ ಅವ್ರ ಮನೆಗೆ ಹೆಚ್ಚು ಕಮ್ಮಿ ಭಾಳ ಮಂದಿ ಬರ್ತಿರ್ತಾರಲ್ಲ, ಅದಕ್ಕೆ ಅವರೂ ಎರಡು ತಾಸಿನ ಮಂದಿನ ಮತ್ತು ಇವರು ಎರಡು ತಾಸಿನ ಮಂದಿನ. ಹೀಗಾಗಿ ಅವರು ನಾಲ್ಕು ಮಂದಿ ಇದ್ರು ಸಹಿತ ಆರು ಏಳು ಪಾಯ್ಖಾನೆಗಳನ್ನ ಮಾಡ್ತಕ್ಕಂಥ ಇದನ್ನು ನಾನು ನೋಡಿದ್ದೀನಿ. ಅದಕ್ಕೆ ನೋಡಿ ದೇವರೇ ಅನಿಸ್ತದೆ ನನಗಷ್ಟೆ. ಹ್ಞೂ, ನಿಮಗೆ ಹೆಂಗೆ ಅನಿಸ್ತದ? ಹಾಂ, ಬಹುಶಃ ನಿಮಗಿದು ಸತ್ಯ ಅನ್ನಿಸ್ತದೆ. ಯಾಕಂದರೆ ಈಗಿನವ್ರಿಗೆ ಇದು ಏನು ಅತಿಶಯೋಕ್ತಿ ಅನಿಸೋದಿಲ್ಲ. ಹಾಂ, ಪಾಯ್ಖಾನೆ ಒಳಗೆ ಕುರುಚಲು ತಿಂಡಿ ತಿಂತಕ್ಕಂಥ ಸ್ನ್ಯಾಕ್ಸ್ ಮಾರ್ಟ್ ಮಾಡಿದ್ದನ್ನು, ಆನಂತರ ಕ್ಯಾಂಟೀನ್ ಮಾಡಿಕೊಂಡದ್ದನ್ನು, ಲೈಬ್ರರಿ ಮಾಡಿಕೊಂಡದ್ದನ್ನು ನಾ ಹೇಳ್ತಾ ಇರೋದನ್ನು ನಿಮ್ಗೆ ಕೇಳಿದ್ರಪ್ಪ ನಿಮಗೇನು ಆಶ್ಚರ್ಯ ಅನಿಸೋದಿಲ್ಲ. ಹೋ ಇದೆಲ್ಲ ಕಾಮನ್ ಬಿಡ್ರಿ ಗುರುಗಳ, ನೀವು ನೋಡಿಲ್ಲ ಅದಕ್ಕೆ ಹಂಗೆ ಅನಿಸ್ತದ ಅಂತ ನನಗೆ ಸಮಜಾಯಿಸಿ ಹೇಳ್ತಕ್ಕಂಥ ಮಂದಿ ನೀವು. ಹ್ಞೂ, ಅದಕ್ಕೆ ಇದನ್ನು ನೋಡಿ ಆನಂದ ಪಡ್ರಿ, ನೀವು ಮಾಡಿರಿ, ನೀವು ಮಾಡಿ ಆನಂದ ಪಡ್ರಿ. ನಿಮ್ಮ ಮನೆಯೊಳಗೆ ಚಂದಾಗಿ ಮಾಡಿರಿ, ಗಾರ್ಜಸ್ ಮಾಡಿರಿ. ಯಾಕಂತಂದ್ರೆ ಇವತ್ತು ಅಪ್ಗ್ರೇಡೇಷನ್ ಭಾಳ ಆಗಿದೆ. ಒಂದು ಮನೆ ಕಟ್ಟಿದ್ದು ಎಲ್ಲರ ನೀವು ಗೃಹ ಗೃಹ ಪ್ರವೇಶ ಹೋಗ್ತಿರಲ್ಲ, ವಾವ್ ಅಂತೀರಿ, ಅದಕ್ಕಿಂತ ಚಂದ ಮಾಡ್ಬೇಕಂತೀರಿ. ಮುಂದೆ ನೀವು ಮಾಡ್ತೀರಿ, ನೀವು ಮಾಡಿದ್ಮೇಲೆ ಮತ್ತೊಬ್ಬನ ಮನೆ ಹೋಗ್ತೀರಿ, ನಿಮ್ಗಿಂತ ಚಂದ ಮಾಡ್ತಾರೆ, ನಿಮ್ಗಿಂತ ಚಂದ ಮಾಡ್ತಾರೆ, ನಿಮ್ಗಿಂತ ಚಂದ ಮಾಡ್ತಾರೆ. ಅವಾಗ ಒಂದು ಭಾವನೆ ಬರ್ತದೆ, ನಾ ಇನ್ನೊಂದು ನಾಲ್ಕು ವರ್ಷ ಬಿಟ್ಟು ಕಟ್ಟಬೇಕಾಗಿತ್ತು ಅಂತ ತಿಳ್ಕೊಂಡು. ಸಾಧ್ಯ ಐತಿ? ಇವೆಲ್ಲ ಹಿಂಗೆ ಮೊಬೈಲ್ ತೊಗೊಂಡವರು ಇನ್ನೂ ಸ್ವಲ್ಪ ಬಿಡಬೇಕಾಗಿತ್ತು. ಈಗ ನಾವು ಬರೀ ಫೋರ್ ಜಿ ತೊಗೊಂಡೆ, ಅದು ಫೈವ್ ಜಿ ತೊಗೊಂಡಿದ್ರೆ ಚೆನ್ನಾಗಿತ್ತು, ಇನ್ನೊಂದು ಆರು ತಿಂಗಳು ಬಿಟ್ಟಿದ್ರೆ ಅನ್ನಿಸ್ತದೆ. ಫೈವ್ ಜಿ ತೊಗೊಂಡಾದ್ಮೇಲೆ ಸಿಕ್ಸ್ ಜಿ ತೊಗೊಂಡಿದ್ರೆ ಚೆನ್ನಾಗಿತ್ತಲ್ಲ ಅನಿಸುತ್ತೆ. ಹಾಂ, ಹೀಗೇನೆ ಎಲ್ಲ ಒಬ್ರು ಯಾರೋ ಜೋಕ್ ಹೇಳ್ತಿದ್ರು ಅವರು, ಪ್ರತಿಯೊಂದು ಮನೆ ಕಟ್ಟಿದ ಮೇಲೆ, ಮದುವೆ ಆದಮೇಲೆ, ಮೊಬೈಲ್ ತೊಗೊಂಡ್ಮೇಲೆ ಇನ್ನೂ ಒಂದು ವರ್ಷ ತಡಿಬೇಕಾಗಿತ್ತು ಅಂತ ಎಲ್ಲರಲ್ಲೂ ಒಂದು ಭಾವನೆ ಬರುತ್ತಂತ. ಹಾಂ, ಮದುವೆ ಆದಮೇಲೆ ಯಾಕೆ ಭಾವನೆ ಬರ್ತನ್ನೋದು ಗೊತ್ತಾತಲ್ಲ ನಿಮಗೆ, ಅಷ್ಟು ಸೂಕ್ಷ್ಮ ಮತಿಗಳಿದ್ದೀರಿ. ಹಾಂ, ಸ್ವಲ್ಪ ತಡೆದಿದ್ರೆ ಈಗಿನಕ್ಕಿಂತ ಚಂದ ಸಿಗ್ತಿದ್ಲನ ಅಂತಕ್ಕಂಥ ಭಾವನಾ ಎಲ್ಲರಿಗೂ ಸಹಜ ಬರ್ತದೆ ಅಷ್ಟೆ. ಹ್ಞೂ, ಓಕೆ, ಹೇಳ್ಕೊಂತ ಕುಂತರು ಭಾಳ ಅದ, ಸಾಕು. ಹ್ಞೂ, ಭಾಳ ನೋಡಿದ್ರೆ ಭಾಳ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ನೋಡುತ್ತಾ ತಾಳ್ಮೆ ಇಲ್ಲ, ಅದಕ್ಕೆ ಇಷ್ಟೊತ್ತಿಗೆ ಮೊಟಕುಗೊಳಿಸ್ತೀನಿ. ಶ್ರೀ ಗುರುದೇವ್.